ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನಗಳ ನಂತರ ಈ ಒಂದು ಪಿಕ್ ವೀಡಿಯೋನ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ತುಂಬ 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 thank you so much Anita ma'am, ನಿಮ್ಮ ಒಂದು ಸಪೋರ್ಟಿಗೆ. ನಿಜವಾಗ್ಲೂ ಇವತ್ತಿನವರೆಗೂ ನೀವು ಯಾರು ಅನ್ನೋದು ನಂಗೆ ಗೊತ್ತಿಲ್ಲ, ನಾನೇನಾದ್ರು ನಿಮಗೆ ಗೊತ್ತಿಲ್ಲ. ಜಸ್ಟ್ ಆನ್ಲೈನಲ್ಲಿ ಪರಿಚಯ ಆಗಿ ಒಂದು ಟ್ರಸ್ಟ್ ಮಾಡಿ ನಂಬಿಕೆ ಇಟ್ಟು ನಮ್ಮಲ್ಲಿ ಬಂದಂಥ ಪ್ರಾಜೆಕ್ಟ್ ವರ್ಕ್ಗಳನ್ನ ನೀವು ತೊಗೊಂಡು ವರ್ಕ್ ಮಾಡ್ತಾ, ಸೊ ಇವತ್ತು ಒಂದು ಒಳ್ಳೆ ವ್ಯಾಲ್ಯೂಬಲ್ ಫೀಡ್ಬ್ಯಾಕ್ನ ಕೊಟ್ಟಿದ್ದೀರಲ್ಲ. ಸೊ ನಾವು ಎಷ್ಟೇ ಕಷ್ಟದಲ್ಲಿರಲಿ, ಪ್ರಾಬ್ಲಮ್ಸ್ ಇರಲಿ, ರೆಸ್ಪಾನ್ಸ್ ಮಾಡದೇ ಇರಲಿ, ಬಟ್ ಒಂದು ನಂಬಿಕೆ ಅನ್ನೋದು ಇದೆಯಲ್ಲ, ನಿಜವಾಗ್ಲೂ ಡೆಫಿನೆಟ್ಲಿ ಅದಕ್ಕೆ ನಾವು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲದು. ನಿಜವಾಗ್ಲೂ ಈ ಒಂದು ಟ್ರಸ್ಟ್ನ ಖಂಡಿತವಾಗ್ಲೂ ನಾವು ಕೂಡ ಇದೇ ರೀತಿ ಉಳಿಸ್ಕೊಂಡು ಹೋಗ್ತೀವಿ. ಹಾಗೆ ಫ್ರೆಂಡ್ಸ್, ನನಗೆ ಪರ್ಸ್ನಲಿ ಕೇಳ್ತಾ ಇದ್ರಿ, ನನ್ನ ಜೊತೆಯಲ್ಲಿ ನನ್ನನ್ನು ನಂಬಿ ಬಂದು ವರ್ಕ್ ಮಾಡ್ತಿರುವಂತಹ ವ್ಯಕ್ತಿಗಳು ಕೆಲವರೊಂದು ಕಮೆಂಟ್ಗಳನ್ನ ಹಾಕ್ತಾರೆ. ಸೊ ಇದು ಫೇಕಾ, ನಿಜನಾ, ರಿಯಲ, ಹಾಗೆ ಹೀಗೆ ಅಂತೇಳಿ. Because ಅವ್ರು ಎಲ್ಲೋ ಒಂದು ಕಡೆ ಹೋಗಿ ಅಮೌಂಟ್ನ ಕಳ್ಕೊಂಡು ಬಂದಿರ್ತಾರೆ. ಇಲ್ಲಿ ಇನ್ಫಾರ್ಮೇಷನ್ ಗೊತ್ತಿದ್ದು ತಿಳ್ಕೊಂಡು ಕೂಡ ಅವ್ರು ಆ ರೀತಿ ಹಾಕ್ತಾರಲ್ಲ ಕಮೆಂಟ್ಗಳನ್ನ. ಸೊ ಅವ್ರು ಅಲ್ಲೇ ಇರ್ತಾರೆ, ವರ್ಕು ಮಾಡಲ್ಲ ಅವರು, ಸಂಬಳನೂ ತೊಗೊಳಲ್ಲ. ಅವ್ರು ಅಲ್ಲೇ ಇರಲಿ, ನಾವು ಇಲ್ಲೇ ಇರೋಣ, ಸೊ ಚೆನ್ನಾಗಿರೋಣ, ಇದೇ ರೀತಿ ಬೆಳೀತಿರೋಣ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆ್ಯಂಡ್ ನಾನು ಕೂಡ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತೀನಿ, ಯಾರಾದರೂ ಒಂದು ಬ್ಯಾಡ್ ಕಮೆಂಟ್ ಹಾಕಿದ ತಕ್ಷಣವೇ, ಸೊ ಯಾರಾದರೂ ಏನಾದರೂ ಅಂದಿದ ತಕ್ಷಣವೇ ಆ ಒಂದು ಕಮೆಂಟ್ನ ಇಟ್ಕೊಂಡು ವಿಡಿಯೋ ಮಾಡುವಂಥದ್ದು. ಸೊ ಫ್ರೆಂಡ್ಸ್, ಅಂಥವೆಲ್ಲ ಬಿಟ್ಬಿಟ್ಟು ಈ ಥರ ಒಂದು ಒಳ್ಳೊಳ್ಳೆ ಕಮೆಂಟ್ಸ್ಗಳು ಬಂದಾಗ ನಿಜವಾಗ್ಲೂ ಹಾಕಿ, ಆ ಕಮೆಂಟ್ ಹಾಕ್ದವ್ರಿಗೂ ಖುಷಿಯಾಗುತ್ತೆ, ನಮಗೂ ಇನ್ನೂ ಕೆಲಸನ ಜಾಸ್ತಿ ಮಾಡಬೇಕು, ಪ್ರೊವೈಡ್ ಮಾಡಬೇಕು ಅಂತ ಅನಿಸುತ್ತೆ, ಖುಷಿ ಕೊಡುತ್ತೆ ಅಂತ ನನ್ನ ಒಂದು ಭಾವನೆ. And anyway, thank you so much, all of you, love you all.